Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆಪಿಎಸ್ಸಿ ಕಡೆಯಿಂದ ಇತ್ತೀಚೆಗೇನು ನೋಟಿಫಿಕೇಶನ್ ಆಗಿತ್ತು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ. I hope ನೀವೆಲ್ಲ ಅದಕ್ಕೆ ಅರ್ಜಿಯನ್ನು ಹಾಕಿ ಸೀರಿಯಸ್ ಆಗಿ ಅಧ್ಯಯನ ನಡೆಸ್ತಾ ಇದ್ದೀರಾ. ಸೊ ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಗಂಗಾ ಕಲ್ಯಾಣ ಯೋಜನೆ, that means Ganga Kalyana irrigation scheme ಅಂತ ಹೇಳಿ ಇದನ್ನ ಇಂಗ್ಲಿಷಲ್ಲಿ ಕರೀತಾರೆ. ಸೊ ಈ ಒಂದು ಯೋಜನೆ ಅಂತಂದ್ರೆ ಏನು, ಇದನ್ನ ಯಾವ ತರ ಇಂಪ್ಲಿಮೆಂಟ್ ಮಾಡಲಾಗುತ್ತೆ, ಹಾಗೆ ರೈತರಿಗೆ ಇದರಿಂದ ಸಿಗುವಂತಹ ಸೌಲಭ್ಯಗಳು ಏನೇನು, ಒಟ್ಟಾರೆಯಾಗಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನೀವು ಏನೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಬ್ರೀಫ್ ಆಗಿ ಡಿಸ್ಕಸ್ ಮಾಡೋಣ. We are sure that ಈ ವಿಡಿಯೋ ನೋಡಿ ಆದ್ಮೇಲೆ you feel very confident in the topic of Ganga Kalyana Yojane. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಯಾರೆಲ್ಲ ನಮ್ಮ ಆಸ್ಪಿರೆಂಟ್ಗಳು ಇದ್ದೀರಾ, ನಮ್ಮ ವ್ಯೂವರ್ಸ್ಗಳು ಇದ್ದೀರಾ, ನೋಡ್ತಾ ಇದ್ದೀರಾ ವಿಡಿಯೋಗಳನ್ನ, ಆಲ್ರೆಡಿ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಆಯ್ತಾ, ಈ ರಿಸರ್ವೇಶನ್ ಇನ್ ಇಂಡಿಯಾ, ಘಟಕ ಎರಡು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಘಟಕ ಒಂಬತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಗವರ್ನಮೆಂಟ್ ಆಫ್ ಕರ್ನಾಟಕ, ಹಾಗೆ ಘಟಕ ಹನ್ನೊಂದರಲ್ಲಿ ಅರಿವು ಯೋಜನೆಯನ್ನ ನಾವು ಆಲ್ರೆಡಿ ಹೇಳಿದ್ದೇವೆ ನಿಮಗೆ. ಹಾಗೇನೆ ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ಹಾಸ್ಟೆಲ್ಸ್ಗಳ ಬಗ್ಗೆ ಎಲ್ಲ ಅಧ್ಯಯನ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಐದು ಟಾಪಿಕ್ಸ್ಗಳ ನೋಟ್ಸ್ ನಿಮಗೆ ಬೇಕಾಗಿತ್ತು ಅನ್ನೋದಾದ್ರೆ ಯಾವ್ಯಾವ ಸಿಗ್ತವೆ? Unit one, unit two, unit nine, unit eleven ಮತ್ತೆ ಯೂನಿಟ್ ಫಿಫ್ಟೀನ್ದು ಸಂಪೂರ್ಣವಾಗಿರುವಂತಹ ನೋಟ್ಸ್ ನಿಮಗೆ ಲಭ್ಯ ಇರುತ್ತೆ. ನೋಡಿ, ಐದು ಯೂನಿಟ್ಗೆ ಕೇವಲ ಟೂ ಫಾರ್ಟಿ ನೈನ್ ರುಪೀಸ್ ಇರುತ್ತೆ. ಫೈವ್ ಯೂನಿಟ್ಗೆ ಟೂ ಫಾರ್ಟಿ ನೈನ್ ರುಪೀಸ್ ಇರುತ್ತೆ. ಮಾಡಬೇಕಾಗಿರೋದೇನು, ಈ ನಂಬರ್ಗೆ nine four eight three one double two three one nine ನಂಬರ್ಗೆ ವಾಟ್ಸಪ್ ಮಾಡಿ ಪಿ ಡಿ ಎಫ್ ನೋಟ್ಸ್ಗಳನ್ನು ನೀವು ಪಡಿಬೋದು ಆಸ್ಪಿರೆಂಟ್ಸ್. ನೀವು ಇಂಡಿವಿಜುವಲಿ ಸಪ್ರೇಟ್ ಆಗಿ ತೆಗೆದುಕೊಳ್ತೀನಿ ಅನ್ನೋದಾದ್ರೆ, ಅಂದ್ರೆ ಸಪ್ರೇಟ್ ಯೂನಿಟ್ ಒನ್ ಯೂನಿಟ್ ಆ ಥರ ನೀವು ತೆಗೆದುಕೊಳ್ತೀನಿ ಅನ್ನೋದಾದ್ರೆ ಫಿಫ್ಟಿ ನೈನ್ ರುಪೀಸ್ ಇರುತ್ತೆ ಪ್ರತಿಯೊಂದಕ್ಕೆ. ಸೊ ಯಾರ್ಯಾರು ಒಟ್ಟಿಗೆ ತೆಗೆದುಕೊಳ್ತಾರೋ ಅವರಿಗೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ನಾವು ಏನು ಮಾಡ್ತೇವೆ, ಟೂ ಫಾರ್ಟಿ ನೈನ್ ರುಪೀಸ್ಗೆ ನಿಮಗೆ ಪ್ರೊವೈಡ್ ಮಾಡ್ತಾ ಇರ್ತೇವೆ. ಸೊ ಆಸಕ್ತ ಅಭ್ಯರ್ಥಿಗಳು nine four eight three one double two three one nine ನಂಬರ್ಗೆ ಪೇಮೆಂಟ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಪಡಿಬೋದು ಆಸ್ಪಿರೆಂಟ್ಸ್. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಹೋಗೋಣ, ಗಂಗಾ ಕಲ್ಯಾಣ ಯೋಜನೆಗಳು ಅಂತೇಳಿ. ನೋಡಿ, ಗಂಗಾ ಕಲ್ಯಾಣ ಯೋಜನೆ ಯಾಕೆ ಜಾರಿಗೆ ಮಾಡ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಯಾರ್ಯಾರು ಸಣ್ಣ ಮತ್ತು ಅತಿ ಸಣ್ಣ ರೈತರಿರ್ತಾರೆ. ನೋಡಿ, ಯಾವುದೇ ಲೆಸನ್ ಇರಲಿ ಪೀಠಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪೀಠಿಕೆ ಯಾಕೆ ಅರ್ಥ ಮಾಡ್ಕೋಬೇಕಂತ ಹೇಳಿ ನೋಡೋದಾದ್ರೆ, ಇಡೀ ಒಂದು ನೋಟ್ಸ್ನ, ಇಡೀ ಒಂದು ಯೋಜನೆ, ಇಡೀ ಒಂದು ಟಾಪಿಕ್ ಇಂದು ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಅರ್ಥ ಆಗಿ ಹೋಗುತ್ತೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಆಯ್ತಾ, ನಿಮಗೋಸ್ಕರ ತುಂಬಾನೇ ಹೋಮ್ವರ್ಕ್ ಮಾಡಿ ನೋಟ್ಸ್ಗಳನ್ನ ಕೊಡ್ತಾ ಇರ್ತೇವೆ. ಸೊ ಅದರ ಉಪಯೋಗವನ್ನ ನೀವು ಪಡಿಬೋದು. ಸೊ ಹೇಳ್ತಾ ಇದ್ವಿ ನಿಮಗೆ, ಗಂಗಾ ಕಲ್ಯಾಣ ಯೋಜನೆ ಅಂತಂದ್ರೆ ಈ ಸಣ್ಣ ಅತಿ ಸಣ್ಣ ಮಾರ್ಜಿನಲೈಸ್ಡ್ ಅಂತ ನಾವು ಇಂಗ್ಲಿಷಲ್ಲಿ ಹೇಳ್ತೀವಲ್ವಾ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ವಿಶೇಷವಾಗಿ ಅದರಲ್ಲೂ ಹಿಂದುಳಿದ ವರ್ಗಗಳ ಏನು ಸಮುದಾಯಗಳ ಜನರಿರ್ತಾರೆ, ವರ್ಗದ ರೈತರಿರ್ತಾರೆ, ಅಂಥವರಿಗೆ ಈ ಒಂದು ನೀರಾವರಿ ಸೌಲಭ್ಯವನ್ನು ಒದಗಿಸಲು ಸರ್ಕಾರ ಕೊಟ್ಟಂತಹ ಒಂದು ಉಪಕ್ರಮ ಇದು. ಉಪಕ್ರಮ ಅಂದ್ರೆ ಏನು? ಯೋಜನೆ ಆಗಿದೆ, ಕಾರ್ಯಕ್ರಮ ಆಗಿದೆ. ಸೊ ಇದರ ಮೂಲಕ ಏನಾಗುತ್ತೆ, ಕೃಷಿಗೆ ಯಾವಾಗ ನೀರಾವರಿ ಯೋಜನೆಯನ್ನ ಕೊಡಲಾಗುತ್ತೆ, ಯಾವಾಗ ನೋಡಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆ, ಮಳೆ ಬಂದ್ರೇನೆ ಬೆಳೆ ಅವರಿಗೆ, ಸರಿನಾ? ಮಳೆನೇ ಬರಲಿಲ್ಲ ಅಂತಂದ್ರೆ ಅವರಿಗೆ ಇನ್ಕಮ್ ಜನರೇಟ್ ಆಗಲ್ಲ, ಅವರ ಒಂದು ಸಾಮಾಜಿಕ ಲೈಫ್ ಸ್ಟೈಲ್ ಏನಾಗುತ್ತೆ ಸಂಪೂರ್ಣ ಬಿದ್ದು ಹೋಗುತ್ತೆ. ಸೊ ಹಾಗಾಗಿ ಅದನ್ನ ತಡೆಯುವಂತ ಉದ್ದೇಶದಿಂದ ಸರ್ಕಾರ ಏನ್ ಮಾಡುತ್ತೆ, ಈ ಒಂದು ಗಂಗಾ ಕಲ್ಯಾಣ ಎನ್ ಎನ್ನುವಂತಹ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ಸೊ ಇದರ ಮೂಲಕ ಇರಿಗೇಷನ್ ಸಿಸ್ಟಮ್ನ ವ್ಯವಸ್ಥೆಯನ್ನ ಅವರ ಗದ್ದೆಗಳಿಗೆ ಅಥವಾ ಹೊಲಗಳು ಅಂತ ನಾವೇನ್ ಹೇಳ್ತೇವೆ ಅಥವಾ ಜಮೀನುಗಳು ಅಂತ ನಾವೇನ್ ಹೇಳ್ತೇವೆ ಅವರಿಗೆ ಸಪ್ಲೈ ಮಾಡಲಾಗುತ್ತೆ. ಇದರ ಮೂಲಕ ಅವರ ಒಂದು ಸಾಮಾಜಿಕ ಒಂದು ಆರ್ಥಿಕ financial and social life style ಅನ್ನ ಅಭಿವೃದ್ಧಿಗೊಳಿಸುವಂತಹ ಒಂದು ಕಾನ್ಸೆಪ್ಟ್ ಈ ಒಂದು ಯೋಜನೆ ಇದೆ. So in short that Ganga Kalyana Yojane is nothing but an irrigation system, irrigation program, ಒಂದು ನೀರಾವರಿ ಯೋಜನೆ ಆಗಿರುತ್ತೆ. ಸಣ್ಣ ಮತ್ತು ಅತಿ ಸಣ್ಣ, ವಿಶೇಷವಾಗಿ ಹಿಂದುಳಿದ ವರ್ಗಗಳ ರೈತರಿಗೆ ನೀಡುವಂತಹ ಒಂದು ಕಾರ್ಯಕ್ರಮ ಆಗಿದೆ. I hope ನಿಮ್ಗೆ ಗೊತ್ತಾಯ್ತು ಈ ಕಾರ್ಯಕ್ರಮ ಅಂದ್ರೆ ಏನು, ಇದನ್ನ ಯಾರಿಗೆ ಕೊಡ್ತಾರೆ, ಯಾಕೆ ಕೊಡ್ತಾರೆ ಅಂತ ಹೇಳಿ ಗೊತ್ತಾಯ್ತು. ಗೊತ್ತಾಗಿದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡಿ, ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಆಗಿ ಪ್ರಶ್ನೆ ಬರ್ಬೋದು ಇಲ್ಲಿಂದ. ನೋ ವಾಟರ್ ನೋ ಮನಿ ಎನ್ನುವಂತಹ ಈ ಒಂದು terms and condition T and C ಅಂತ ನಾವೇನ್ ಹೇಳ್ತೇವೆ, ವಿಧಿಸಿದಂತಹ ಯೋಜನೆ ಯಾವುದು? ಡೈರೆಕ್ಟ್ ಪ್ರಶ್ನೆ ಬಂದ್ರೆ ಬರುತ್ತೆ. ನೋ ವಾಟರ್ ನೋ ಮನಿ, ನೀರಿಲ್ಲದಿದ್ದರೆ ಹಣವಿಲ್ಲ ಎನ್ನುವಂತಹ ಷರತ್ತನ್ನ ಯಾವ ಯೋಜನೆಯಲ್ಲಿ ಸರ್ಕಾರ ಹಾಕಿದೆ? ಯಾರಿಗೆ ಹಾಕಿದ್ದಾರೆ? ಏಜೆನ್ಸಿಗೆ ಹಾಕಿದ್ದಾರೆ. ಯಾವ ಏಜೆನ್ಸಿ ಸರ್ ಅದು? ಯಾವ ಏಜೆನ್ಸಿಗೆ? ಯಾವ ಕಂಪನಿಗಳು ಏನು ಪಂಪ್ ಸೆಟ್ ಅನ್ನ ಅಳವಡಿಸಿಕೊಳ್ಳೋದಾಗಿರ್ಬೋದು, ಅಥವಾ ಈ ಒಂದು ಕೊಳವೆ ಬಾವಿ, ಕೊಳವೆ ಬಾವಿ ಅಂತಂದ್ರೆ ಏನ್ ಸರ್ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಈ ನಾವು ಪಂಪ್ ಸೆಟ್ ಅಂತ, ಈ ಬೋರ್ವೆಲ್ ಅಂತ ನಾವೇನ್ ಹೇಳ್ತೀವಲ್ವಾ, ಬೋರ್ವೆಲ್, ಎಸ್ ಬೋರ್ವೆಲ್ ಆಯ್ತಾ, ಇಂಗ್ಲಿಷ್ ಅಲ್ಲಿ ಟ್ಯೂಬ್ ವೆಲ್ ಅಂತಾನು ಇದನ್ನ ಕರೀತಾರೆ. ಸೊ ಅದನ್ನ ಹಾಕುವಂತಹ ಏಜೆನ್ಸೀಸ್ಗಳಿಗೆ ಸರ್ಕಾರ ಹಾಕಿದಂತಹ ಷರತ್ತು ಯಾವುದು? No water no money. Sir exam ಅಲ್ಲಿ ಕೇಳುವಂತ ಸಾಧ್ಯತೆ ಇದೆನಾ? ಹೌದು ಸರಿನಾ. ನೋ ವಾಟರ್ ನೋ ಮನಿ ಎನ್ನುವಂತಹ ಷರತ್ತನ್ನ ಈ ಕೆಳಗಿನ ಯಾವ ಯೋಜನೆಗೆ ಸರ್ಕಾರ ವಿಧಿಸಿದೆ ಅಥವಾ ಯಾರಿಗೆ ವಿಧಿಸಿದೆ? ಈ ತರ ಆಪ್ಷನ್ ಕೊಟ್ಟಿರ್ತಾರೆ. ನಾಲ್ಕೈದು ಯೋಜನೆಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಗಂಗಾ ಕಲ್ಯಾಣನು ಒಂದಿರುತ್ತೆ, ಅದಕ್ಕೆ ಕರೆಕ್ಟ್ ಆಗಿ ಟಿಕ್ ಮಾಡಿ. ಹಾಗೇನೆ ನೋಡಿ, ನಿಮ್ಮ ಒಂದು ಯೂನಿಟ್, ನಿಮ್ಮ ಒಂದು ಸಿಲೆಬಸ್ ಅಲ್ಲಿ ಏನು ಎರಡು ಆ, ಪತ್ರಿಕೆಗಳನ್ನ ನೀವು ಬರಿಬೇಕು. ಎರಡನೇ ಪತ್ರಿಕೆ ಏನಿದೆ ಇದರಲ್ಲಿ ಸಪ್ರೇಟ್ ಆಗಿ ಈ ಪಾಠವನ್ನ ಇಟ್ಟಿದ್ದಾರೆ. ಗಂಗಾ ಕಲ್ಯಾಣ ಆಗಿರ್ಬೋದು, ಅರಿವು ಆಗಿರ್ಬೋದು, ಸಪ್ರೇಟ್ ಆಗಿ ಇಟ್ಟಿದ್ದಾರೆ ಆಯ್ತಾ. ಇದನ್ನ ಇದು ಈ ಫಾರ್ ಎಕ್ಸಾಂಪಲ್ ನೋಡಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಜಾರಿಯಲ್ಲಿರುವ ವಿವಿಧ ಕಾರ್ಯಕ್ರಮಗಳು ಇದರಲ್ಲೇ ಆಡ್ ಮಾಡ್ಬೋದಾಗಿತ್ತಲ್ವಾ, ಆಡ್ ಮಾಡಿಲ್ಲ. ಹಾಗಾದ್ರೆ This is a very important scheme ಅಂತ ಹೇಳಿ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸರ್ಕಾರ ನೋಡಿ ಇದಕ್ಕೆ ಪ್ರತಿ ಆಲ್ಮೋಸ್ಟ್ ಒಂದು ಬಜೆಟ್ಗಳಲ್ಲಿ ಟೂ ಪಾಯಿಂಟ್ ಸಿಕ್ಸ್ ಹಂಡ್ರೆಡ್ ಕೋಟಿಗೂ ಹೆಚ್ಚು ಅನುದಾನವನ್ನ ಕೊಡ್ತಾ ಇರುತ್ತೆ. ಬರೇ ಹಿಂದುಳಿದ ವರ್ಗಗಳ ಕಲ್ಯಾಣ ಡಿಪಾರ್ಟ್ಮೆಂಟ್ ಅಲ್ಲ, ಈ ಇಲಾಖೆ ಅಷ್ಟೇ ಅಲ್ಲ, ಈ ಇಲಾಖೆ ಅಂಡರಲ್ಲಿ ಬರುವಂತಹ ಆಲ್ಮೋಸ್ಟ್ ಹತ್ತಕ್ಕೂ ಹೆಚ್ಚು ನಿಗಮ ಮಂಡಳಿಗಳು ಏನಿದಾವಲ್ವ, ನಿಗಮ ಮಂಡಳಿಗಳು. ಸರ್ ಎಕ್ಸಾಂಪಲ್ ಹೇಳಿ ಸರ್, ನಿಗಮ ಮಂಡಳಿಗೆ ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮ ಇರ್ಬೋದು, ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಇರ್ಬೋದು, ಹಾಗೆ ಮರಾಠ ಅಭಿವೃದ್ಧಿ ನಿಗಮ ಇರ್ಬೋದು, ಓಕೆ, ಈ ಒಂದು ಉಪ್ಪಾರ ಅಭಿವೃದ್ಧಿ ನಿಗಮ, ಈ ತರ ಅನೇಕ ಅಭಿವೃದ್ಧಿ ನಿಗಮಗಳ ಮೂಲಕನೂ ಸಹ ಈ ಒಂದು ಯೋಜನೆ ಜಾರಿಗೆ ಆಗ್ತಾ ಇದೆ ಫಾರ್ the upliftment of ಹಿಂದುಳಿದ ವರ್ಗಗಳ ಸಮುದಾಯಗಳ ರೈತರಿಗೆ. ಸೊ ಹಾಗಾಗಿ ಈ ಒಂದು ಯೋಜನೆಯ ಪ್ರತಿಯೊಂದು ಚಿಕ್ಕ ಪುಟ್ಟ ಅಂಶಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಮಾತ್ರ, ಓದಿದ್ರೆ ಮಾತ್ರ ನೀವು ಏನಾಗ್ತೀರಾ, ಅಧಿಕಾರಿಗಳು ಆಗ್ತೀರಾ. ಸರಿನಾ ಫ್ರೆಂಡ್ಸ್? ಆ ಒಂದು ಉದ್ದೇಶದಿಂದನೇ ನಿಮಗೆ ನೋಟ್ಸ್ ಇರುತ್ತೆ. So nine four eight three one double two three one nine ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಪಡಿಬೋದು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಈ ಒಂದು ಯೋಜನೆಯ ಉದ್ದೇಶ ಇಲ್ಲಿ ಕೊಟ್ಟಿದ್ದೇವೆ, ಆಯ್ತಾ? ನೋಟ್ಸ್ ಅಲ್ಲಿ ಓದ್ಕೊಳ್ಳಿ. ಬಹಳ ಮುಖ್ಯವಾಗಿ ಹಿಂದುಳಿದ ವರ್ಗಗಳ ಸಮುದಾಯದ ರೈತರು, ಎಸ್ಪೆಷಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಯಾರ್ದು ಇನ್ಕಮ್ ಬಹಳ ಕಮ್ಮಿ ಇರುತ್ತೆ. ಸರ್ ಇದಕ್ಕೆ ಇನ್ಕಮ್ ಲಿಮಿಟ್ ಅನ್ನ ಹಾಕಿದಾರಾ ಸರ್? ಹೌದು, ಸರ್ಕಾರದ ಯಾವುದೇ ಯೋಜನೆ ಇರಲಿ ಅದಕ್ಕೆ ಇನ್ಕಮ್ ಲಿಮಿಟ್ ಅನ್ನ ಫಿಕ್ಸ್ ಮಾಡಿರ್ತಾರೆ, ಅದನ್ನ ನಿಮಗೆ ಎಕ್ಸಾಮ್ ಅಲ್ಲಿ ಪಕ್ಕಾ ಕೇಳ್ತಾರೆ. ಓಕೆ ಸರ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, category one, two A, three A, three B ಗುಂಪುಗಳಿಗೆ ಸೆವೆಂಟಿ ರೆಸ್ಟು ಥರ್ಟಿ, ಎಪ್ಪತ್ತು ಅನುಪಾತ ಮೂವತ್ತರ ಅನುಪಾತದಲ್ಲಿ ಏನ್ ಮಾಡ್ತಾರೆ, ಈ ಇಡೀ ನೀರಾವರಿ ಸೌಲಭ್ಯವನ್ನ ಕೊಡ್ತಾರೆ. ಅದನ್ನ ಯಾವ ತರ ಕೊಡ್ತಾರೆ, ಯಾರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ, ಅಂದ್ರೆ ಈ ಕಮಿಟಿಗೆ ಯಾರು ಅಧ್ಯಕ್ಷರಾಗಿರ್ತಾರೆ, ಪ್ರತಿಯೊಂದನ್ನ ನೋಟ್ಸ್ ಅಲ್ಲಿ ಕವರ್ ಮಾಡಿದ್ದೇವೆ. ಎ ಟು ಝೆಡ್ ಇತ್ತೀಚಿನ ಮಾಹಿತಿಗಳು ಸಹ ಕೊಟ್ಟಿದ್ದೇವೆ ಆಸ್ಪಿರೆಂಟ್ಸ್, ಸರಿನಾ? ರೈಟ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಕಾರ್ಯಕ್ರಮ ಏನಾಗಿರುತ್ತೆ, ವೈಯಕ್ತಿಕ ಲೆವೆಲ್ ಅಲ್ಲಿನೂ ನಡೆಯುತ್ತೆ. That means individual ರೈತರ ಭೂಮಿಯಲ್ಲಿನೂ ಹಾಕಿ ಕೊಡ್ತಾರೆ ಸರ್ಕಾರದವರು, ಜೊತೆಗೆ ಸಮುದಾಯದ ಹಂತದಲ್ಲಿ, that means community irrigation system such as, ಆಯ್ತಾ, ಒಂದು ಜಾಗದ ಕಡೆ ಒಂದು ಏಳರಿಂದ ಎಂಟು ಜನ ರೈತರಿದ್ದಾರೆ ಅಂತಂದ್ರೆ ಅವ್ರನ್ನ ಸಮುದಾಯ ಅಂತ ಹೇಳಿ ನಾವು ಕರಿಬಹುದು ಈ ಯೋಜನೆ ಅಂಡರಲ್ಲಿ. ಸೊ ಈ ಯೋಜನೆಗಳ ಮೂಲಕ ಕೊಳವೆ ಬಾವಿಗಳನ್ನ, that means tube well ಅಥವಾ ಬೋರ್ವೆಲ್ಗಳನ್ನ ಕೊರೆಸಿಕೊಟ್ಟು ಅದರ ಮೂಲಕ ನೀರಾವರಿಗೆ ಒಂದು ಪಂಪ್ ಸೆಟ್ನ ಹಾಕಿ ರೈತರ ಜಮೀನುಗಳಿಗೆ ನೀರನ್ನ ಕೊಡುವಂತ ಪ್ರಯತ್ನ ಈ ಒಂದು ಕಾರ್ಯಕ್ರಮದ ಉದ್ದೇಶ. ರೈಟ್. ಹಾಗೇನೆ ನೋಡಿ, ಯಾವಾಗ ಅವರಿಗೆ ನೀವು ನೀರಾವರಿ ಯೋಜನೆಗಳನ್ನ ಅವರಿಗೆ ಕೊಡ್ತೀರಾ ರೈತರಿಗೆ, ಎಸ್ಪೆಷಲಿ ಹಿಂದುಳಿದ ವರ್ಗಗಳ ರೈತರಿಗೆ, ಏನಾಗುತ್ತೆ ಸರ್ ಆಕ್ಚುಲಿ ಅಲ್ಲಿ ನೋಡಿ, ಈ ಯೋಜನೆಯಿಂದ ರೈತರಿಗೆ ಒಂದೇ ವರ್ಷದಲ್ಲಿ ಅನೇಕ ಬೆಳೆಗಳನ್ನ, ಅನೇಕ ಫಸಲನ್ನ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ತಾನೆ, ಆಯ್ತಾ? ಫಾರ್ ಎಕ್ಸಾಂಪಲ್, ಒಬ್ಬ ರೈತ ಇರ್ತಾರೆ, ಮಳೆ ನೀರನ್ನೇ ಡಿಪೆಂಡ್, that means ಮಳೆಯ ನೀರನ್ನ, ರೇನ್ ವಾಟರ್ನ ಡಿಪೆಂಡ್ ಆಗಿದ್ರೆ ಕೇವಲ ವರ್ಷಕ್ಕೆ ಒಂದರಿಂದ ಎರಡು ತೆಗಿಬೋದು ಅಷ್ಟೇ, ಅದು ಮಳೆ ಬಂದ್ರೆ ಮಾತ್ರ. ಸೊ ಮಳೆನೇ ಬರಲಿಲ್ಲ ಅಂದ್ರೆ ಏನಾಗುತ್ತೆ, ಪ್ರಾಬ್ಲಮ್ ಅಲ್ಲಿ ತುಂಬಾ ಕ್ರಿಯೇಟ್ ಆಗುತ್ತೆ, ಅವರು ಮತ್ತೆ ಬಡತನಕ್ಕೆಲ್ಲ ಹೋಗ್ಬೇಕಾಗತ್ತೆ. ಸೊ ಆಯ್ತಾ, ಬಡತನ ಎಲ್ಲ ಜಾಸ್ತಿ ಆಗುತ್ತೆ. ರೈತರು ಬೆಳೆದ್ರೆ ಅಷ್ಟೇ ಎಲ್ಲರಿಗೂ ಒಂದ್ ಕಡೆ ಸಫಿಶಿಯೆಂಟ್ ಆಗಿರುವಂತ ಫುಡ್ ಎಲ್ಲ ಸಿಗುತ್ತೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಆ ಎಲ್ಲ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ಸರ್ಕಾರ ಏನ್ ಮಾಡುತ್ತೆ, ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ನೋಡಿ, ಈ ಒಂದು ನೀರಾವರಿಯನ್ನ ಜಾರಿಗೆ ತಂದಿರೋದ್ರಿಂದ ಯೋಜನೆಯನ್ನ ಎಲ್ಲ ಸೀಸನ್ಗಳಲ್ಲಿ, ಋತು ಅಂದ್ರೆ ಏನಿಲ್ಲಿ ಸೀಸನ್, ಓಕೆ, ಸೀಸನ್ಗಳಲ್ಲಿ ಏನಾಗುತ್ತೆ, ರೈತರು ಆರಾಮಾಗಿ ಬೆಳೆಗಳನ್ನ ಬೆಳಿಬೋದು. ಎರಡರಿಂದ ಮೂರು ಮೂರು ನಾಲ್ಕು ನಾಲ್ಕು ಬೆಳೆಗಳನ್ನ ಅವರು ಮನಸ್ಸು ಮಾಡಿದ್ರೆ ಅವರ ಒಂದು ಎನ್ವೈರನ್ಮೆಂಟಲ್ ಸಿಚುಯೇಷನ್ಗಳ ಮೂಲಕ ತೆಗಿಬೋದು. ಹಾಗೇನೆ ಸರ್, ಈ ಕಾರ್ಯಕ್ರಮ ಯಾವಾಗ ಜಾರಿಗೆ ಬಂತು? ಎಕ್ಸಾಮ್ ಅಲ್ಲಿ ಕೇಳ್ತಾರ ಸರ್, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ನೈನ್ಟೀನ್ ನೈನ್ಟಿ ಸಿಕ್ಸ್ ರಿಂದ, ಸಿನ್ಸ್ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಂತೀವಲ್ವಾ, ಎಸ್. ಸೊ ಅವಾಗಿಂದ ಈ ಒಂದು ಕಾರ್ಯಕ್ರಮ ಜಾರಿಗೆ ಬಂದಿದೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಗ್ರಾಮಾಂತರ ಕೃಷಿ ಕಾರ್ಮಿಕರ ಕಡಿಮೆ, ಎಸ್, ಜಮೀನು ಬಹಳ ನೋಡಿ, ಯಾರ್ಯಾರಿಗೆ ಜಮೀನು ಬಹಳ ಕಡಿಮೆ ಇರುತ್ತೆ, ಇನ್ಕಮ್ ಲಿಮಿಟ್ ಬಹಳ ಕಮ್ಮಿ ಇರುತ್ತೆ, ಅಂತಹ ಒಂದು ಹಿಂದುಳಿದ ವರ್ಗಗಳ ಏನು ರೈತರಿರ್ತಾರೆ ಅವರಿಗೆ ಇದು ಈ ಯೋಜನೆ ಏನಾಗುತ್ತೆ, ಅಪ್ಲೈ ಆಗುತ್ತೆ. Because ಅವರ ಲೈಫ್ ಸ್ಟೈಲ್ ಅನ್ನ ಏನ್ ಮಾಡ್ಬೋದು, ಸುಧಾರಿಸ್ಕೋಬಹುದು ಅವರೆಲ್ಲ. ಹಾಗೇನೆ ಕೆಲವೊಂದು ಜಿಲ್ಲೆಗಳಿರ್ತವೆ, ಸಚ್ ಆಸ್ ಈ ಒಂದು ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಅಂತಹ ಕಡೆ ಈ ಗಂಗಾ ಕಲ್ಯಾಣ ಯೋಜನೆಯ ಅಡಿಯಲ್ಲಿನೇ ತೆರೆದ ಬಾವಿ, ಓಪನ್ ವೆಲ್ ಸಿಸ್ಟಮ್ ಅಂತ ಹೇಳಿ ಕರೀತಾರೆ. ತೆರೆದ ಬಾವಿ ಯೋಜನೆ ಎನ್ನುವಂತಹ ಒಂದು ಸ್ಕೀಮ್ ಏನಾಗಿದೆ, ಬಹಳ ಒಂದು ಜನಪ್ರಿಯತೆಯನ್ನು ಅಲ್ಲಿ ಪಡೆದಿರುತ್ತೆ. ಯಾಕಂದ್ರೆ ಸಚ್ ಆಸ್ ಈ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಕಡೆ ಏನು ಘಟಕ ಘಟಪ್ರಭಾ, ಮಲಪ್ರಭಾ, ಕೃಷ್ಣಾ ನದಿ, ಆ ಏನು ಬೇರೆ ಬೇರೆ ಸ್ಥಳೀಯ ಮಟ್ಟದ ನದಿಗಳೇನಿದಾವೆ, ಅಲ್ಲಿಂದನೇ ರೈತರು ಏನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ನೀರಾವರಿ ಯೋಜನೆಗಳನ್ನ ಪಡಿಬೋದು ಈ ಯೋಜನೆಗಳ ಮೂಲಕ. ಹಾಗಾದ್ರೆ ಅಂತ ಕಡೆ ಇರುವಂತಹ ಯೋಜನೆಯನ್ನ ಏನಂತ ಕರೀತಾರೆ ಸರ್? ತೆರೆದ ಬಾವಿ, ಓಪನ್ ವೆಲ್ ಸಿಸ್ಟಮ್ ಇರಿಗೇಷನ್ ಅಂತ ಹೇಳಿ ಕರೀತಾರೆ. ಸೊ ಈ ಯೋಜನೆ ಅಂಡರ್ ಅಲ್ಲಿ ಅಂತಹ ಜಾಗಗಳಲ್ಲಿ ತೆರೆದ ಬಾವಿ ಯೋಜನೆಯನ್ನು ಸಹ ಮಾಡಲಾಗುತ್ತೆ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಕೊಳವೆ ಬಾವಿಗಳಲ್ಲಿ ಅವಶ್ಯಕವಿರುವ ಕೊಳವೆ ಬಾವಿಗಳನ್ನ, ಅಂದ್ರೆ ಎಲ್ಲೆಲ್ಲಿ ಕೊಳವೆ ಬಾವಿ ನೀಡಿರುತ್ತೆ ಅಲ್ಲಿ ಕೊಳವೆ ಬಾವಿ ಮಾಡ್ತಾರೆ ಸರ್ಕಾರದವರು. ಹಾಗೆ ಎಲ್ಲೆಲ್ಲಿ ತೆರೆದ ಬಾವಿ ಇರುತ್ತೆ ಅಲ್ಲಿ ತೆರೆದ ಬಾವಿಯನ್ನ ಮಾಡ್ತಾರೆ. ಸರ್, ಇದಕ್ಕೆ ಒಂದು ಟೀಮ್ ಇರುತ್ತಾ ಸರ್? ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟೀಮ್ ಇರುತ್ತೆ. ಇದರಲ್ಲಿ ಭೂವಿಜ್ಞಾನಿ ಬಂದು ಆ ರೈತರ ಜಮೀನಿಗೆ ಬಂದು ಏನ್ ಮಾಡ್ತಾರೆ, ನೀಟಾಗಿ ಎಲ್ಲೆಲ್ಲಿ ನೀರು ಬರುವಂತ ಸಾಧ್ಯತೆ ಇದೆ ಪ್ರತಿಯೊಂದನ್ನ ಚೆಕ್ ಮಾಡಿ ಆಮೇಲೆ ಫೈನಲ್ ಮಾಡಿ ರಿಪೋರ್ಟ್ ಕೊಟ್ರೆ ಏಜೆನ್ಸೀಸ್ಗಳು ಏನ್ ಮಾಡ್ತವೆ, ಬೋರ್ವೆಲ್ ಕೊರೆಸುವ ಏಜೆನ್ಸೀಸ್ಗಳು ಆ ರೈತರ ಜಮೀನಿಗೆ ಬೋರಿಂಗ್ ಅಥವಾ ಏನು ಪಂಪ್ ಸೆಟ್ ಈ ಕೊಳವೆ ಬಾವಿಯನ್ನ ಹಾಕ್ತವೆ. ಸರ್, ಅದನ್ನೆಲ್ಲ ಕವರ್ ಮಾಡಿದೀವಾ? ಹೌದು, ಈ ನೋಟ್ಸ್ ಅಲ್ಲಿ ಎಲ್ಲವನ್ನ ಕೊಡಲಾಗಿದೆ, ಪ್ರತಿಯೊಂದನ್ನ ಕೊಡಲಾಗಿದೆ. ಸರಿನಾ? ಆ ತರ ಓದಿದ್ರೆ ಮಾತ್ರ ನೀವೇನಾಗ್ತೀರಾ, ಪ್ರತಿಯೊಂದನ್ನ ನೀವು ಓದ್ಬೇಕಾಗತ್ತೆ. ಸರಿನಾ ಫ್ರೆಂಡ್ಸ್? ಓಕೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಯೋಜನೆ ನಾವು ಆಲ್ರೆಡಿ ಹೇಳಿದ ಹಾಗೆ ವೈಯಕ್ತಿಕವಾಗಿರುತ್ತೆ. ಸಮುದಾಯ ನೀರಾವರಿ ಯೋಜನೆಗಳಾಗಿರ್ಬೋದು, ಏತ ನೀರಾವರಿ ಅಂತಾನೂ ಕರೀತಾರೆ, ಜೊತೆಗೆ ಓಪನ್ ವೆಲ್ ನೀರಾವರಿ ಸಿಸ್ಟಮ್, ಈ ತರ ನಾಲ್ಕು ಬೇರೆ ಬೇರೆ ಏನು ಸಿಸ್ಟಮ್ಗಳ ಮೂಲಕ ಎಲ್ಲೆಲ್ಲಿ ಯಾವ ಯಾವ ತರ ನೀಡಿರುತ್ತೆ ಆ ತರ ಏನಾಗುತ್ತೆ ಇದು ಅಪ್ಲಿಕೇಬಲ್ ಆಗುತ್ತೆ. ನಾವು ಆಲ್ರೆಡಿ ಹೇಳಿದ ಹಾಗೆ ಈ ಒಂದು ಯೋಜನೆ ಏನಿದೆ ವಿವಿಧ ರೀತಿಯ ನಿಗಮ ಮಂಡಳಿಗಳ ಮೂಲಕನೂ ಇಂಪ್ಲಿಮೆಂಟ್ ಆಗುತ್ತೆ. ಬಹಳ ಮುಖ್ಯವಾಗಿ ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮ ಏನಿದೆ ಅದರಲ್ಲಿನೂ ಸಹ ಇದು ಅಪ್ಲಿಕೇಬಲ್ ಆಗುತ್ತೆ. ಅಂದ್ರೆ ಆ ಒಂದು ಅಭಿವೃದ್ಧಿ ನಿಗಮಗಳ ಮೂಲಕನೂ ಸಹ ಈ ಯೋಜನೆ ಏನಾಗುತ್ತೆ ರೈತರಿಗೆ ಸಿಗುತ್ತೆ. ಹಾಗಾದ್ರೆ ಯಾವೆಲ್ಲ ರೈತರಿಗೆ ಸಿಗುತ್ತೆ ಈ ಒಂದು ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮದ ಒಂದು ಗಂಗಾ ಕಲ್ಯಾಣ ಯೋಜನೆ ಅಂತ ಹೇಳಿ ನೋಡೋದಾದ್ರೆ, ಅರ್ಹತೆ ನೋಡಿ, ಹಿಂದುಳಿದ ವರ್ಗಗಳ category one, two A, three A, three B ವರ್ಗದ ವ್ಯಕ್ತಿಗಳಾಗಿದ್ದು ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರ್ಬೇಕು. ಹಾಗೆ ಬ್ರಾಕೆಟ್ ಅಲ್ಲಿ ಕೊಡ್ತಾ ಇದ್ದಾರೆ ಇವರು, ಒಕ್ಕಲಿಗ ಇರ್ಬೋದು, ಉಪಜಾತಿಗಳು ಇರ್ಬೋದು, ವೀರಶೈವ ಮತ್ತು ಅದರ ಉಪಜಾತಿ, ಮರಾಠ ಮತ್ತು ಅದರ ಉಪಜಾತಿ, ಕಾಡುಗೊಲ್ಲ, ಈ ನೊಮ್ಯಾಡಿಕ್ ಮತ್ತೆ ಸೆಮಿ ನೊಮ್ಯಾಡಿಕ್ ಅಂತ ಹೇಳಿ ಕರೀತಾರೆ. ಇವರಿಗೆಲ್ಲ ಈ ಡಿ ದೇವರಾಜು ಅರಸು ಕೊಡೋದಿಲ್ಲ. ಬಟ್ ಇವರಿಗೆ ಅಂತಾನೆ ಏನಾಗಿದೆ, ನಾವು ಆಲ್ರೆಡಿ ಹೇಳಿದ ಹಾಗೆ ಹತ್ತಕ್ಕೂ ಹೆಚ್ಚು ನಿಗಮ ಮಂಡಳಿಗಳನ್ನ ಸರ್ಕಾರ ಮಾಡಿದೆ. ನಿಮಗೆಲ್ಲ ಗೊತ್ತಿರುತ್ತೆ, ನಾವು ಅದರ ಎರಡು ಮೂರು ಹೆಸರನ್ನು ಸಹ ಹೇಳಿದ್ವಿ. ಎಸ್, ಸೊ ಅವುಗಳ ಮೂಲಕ ಅವರಿಗೆ ಕೊಡ್ತಾರೆ. ಬಟ್ ಸದ್ಯಕ್ಕೆ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಏನ್ ಮಾಡ್ತಾರೆ, ಹಿಂದುಳಿದ ವರ್ಗಗಳ ಏನು ಜನರಿರ್ತಾರೆ, ಸೊ ಅವರಿಗೆ ಅದರಲ್ಲೂ ಬಹಳ ಎಸ್ಪೆಷಲಿ ಅತಿ ಸಣ್ಣ ಮತ್ತು ಸಣ್ಣ ಮಾರ್ಜಿನಲೈಸ್ಡ್ ರೈತರಿಗೆ ಕೊಡ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇದರಿಂದ ಏನೇನು ಸೌಲಭ್ಯಗಳು ಸಿಗುತ್ತೆ ಸರ್ ಇದಕ್ಕೆ, ಆಯ್ತಾ? ಗಂಗಾ ಕಲ್ಯಾಣ ಯೋಜನೆಯನ್ನ ಒಬ್ಬ ರೈತ ತೆಗೆದುಕೊಳ್ತಾ ಇರ್ತಾರೆ, ಅವ್ರಿಗೆ ಏನೆಲ್ಲ ಸಿಗುತ್ತೆ, ಏನೆಲ್ಲ ಫೆಸಿಲಿಟಿ ಸಿಗುತ್ತೆ ನೋಡಿ. ವೈಯಕ್ತಿಕ ನೀರಾವರಿ ಕೊಳವೆ ಬಾವಿ ಯೋಜನೆ, ಇಂಗ್ಲಿಷಲ್ಲಿ ಹೇಳೋದಾದ್ರೆ ಈ ಒಂದು ಇಂಡಿವಿಜುವಲ್ ಅಂತ ನಾವು ಹೇಳ್ತೇವೆ, ಆಯ್ತಾ? ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಆಯ್ತಾ ನಿಮಗೆ ಒಂದು ಒಂದ್ ಎಕರೆ ಜಮೀನಿದೆ ಅಂತ ಅನ್ಕೊಳ್ಳಿ. ಸೊ ನೀವೇ ಒಂದು ಗಂಗಾ ಕಲ್ಯಾಣ ಯೋಜನೆಯನ್ನ ಪಡಿತಾ ಇದ್ದೀರಾ ಅಂತಂದ್ರೆ ಆ ಯೋಜನೆಯನ್ನ ಏನಂತ ಕರೀತಾರೆ, ವೈಯಕ್ತಿಕ ಇಂಡಿವಿಜುವಲ್ ಟ್ಯೂಬ್ ವೆಲ್ ಯೋಜನೆ ಅಥವಾ ಸ್ಕೀಮ್ ಅಂತ ಹೇಳಿ ಕರೀತಾರೆ, ರೈಟ್? ಹಾಗಾದ್ರೆ ಕೆಲವೊಂದು ಜಿಲ್ಲೆಗಳಿದಾವೆ, ಎಸ್ಪೆಷಲಿ ಉಡುಪಿ ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ಕೊಡಗು ಇರ್ಬೋದು, ಉತ್ತರ ಕನ್ನಡ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಹಾಸನ ಇರ್ಬೋದು. ಈ ಡಿಸ್ಟಿಕ್ಗಳೇನಿದಾವೆ ಆಲ್ಮೋಸ್ಟ್ ಈ ವೆಸ್ಟರ್ನ್ ಘಾಟ್ಸ್ಗಳಲ್ಲಿ ಮತ್ತೆ ಬೀಚ್ ಏರಿಯಾ ಕಡೆ ಏನು ಬರ್ತಾ ಇರುವ, ಸಮುದ್ರ ಏರಿಯಾ ಕಡೆ ಏನು ಬರುವಂತಹ ಜಿಲ್ಲೆಗಳೇನಿದಾವೆ ಅಲ್ಲಿ ನೋಡಿ ಭೂಮಿ ಏನಾಗಿರಲ್ಲ, ಲೆವೆಲ್ ಆಗಿರೋದಿಲ್ಲ, ಆಯ್ತಾ? ರೈತರುಗಳ ಜಮೀನು ಓಕೆ ಆಲ್ಮೋಸ್ಟ್ ಎಲ್ಲೆಲ್ಲಿ ಇರ್ಬೇಕು ಅಲ್ಲಿರುತ್ತೆ, ಬಟ್ ಕೆಲವೊಂದ್ ಕಡೆ ಗುಡ್ಡಗಾಡು ಪ್ರದೇಶಗಳಲ್ಲಿ ಒಂದೇ ಕಡೆ ಇರೋದಿಲ್ಲ. ಸೊ ಹಾಗಾಗಿ ಸರ್ಕಾರ ಏನ್ ಮಾಡಿದೆ, ಕನಿಷ್ಠ ಒಂದ್ ಎಕರೆ ಜಮೀನನ್ನ ಅಲ್ಲಿ ಹೊಂದಿರಬೇಕು ರೈತ ಅಂತ ಹೇಳಿ ಫಿಕ್ಸ್ ಮಾಡಿದೆ. ಸಣ್ಣ ಅತಿ ಸಣ್ಣ ಅಂತ ಕರ್ಸ್ಕೋಬೇಕು ತಾನೆ? ಹೌದು ಸರ್, ಕರ್ಸ್ಕೋಬೇಕಾಗತ್ತೆ. ಸೊ ಕರ್ಸ್ಕೋಬೇಕಂತಂದ್ರೆ ಟರ್ಮ್ಸ್ ಅಂಡ್ ಕಂಡೀಷನ್ ಏನು, ಕನಿಷ್ಠ ಒಂದು ಎಕರೆ ಜಮೀನನ್ನ ಹೊಂದಿರಬೇಕು. ಅದು ಕೇವಲ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು ಹಾಗೆ ಶಿವಮೊಗ್ಗ ಮತ್ತೆ ಹಾಸನ ಡಿಸ್ಟಿಕ್ಗಳಲ್ಲಿ ಮಾತ್ರ. ಸರ್ ಹಾಗಾದ್ರೆ ಉಳಿದಂತಹ ಜಿಲ್ಲೆಗಳು ಏನ್ ಸರ್ ಅದು? ನೋಡಿ, ಉಳಿದಂತಹ ಈ ಮೇಲೆ ಕೊಟ್ಟಿರುವಂತಹ ಜಿಲ್ಲೆಗಳ ಹೆಸರನ್ನ ಬಿಟ್ಟು ಉಳಿದ ಕಡೆ ಎಲ್ಲ ಆ ರೈತ ಸಣ್ಣ ರೈತ ಮತ್ತು ಅತಿ ಸಣ್ಣ ರೈತ ಅಂತ ಅನ್ಸ್ಕೋಬೇಕಂದ್ರೆ ಅವರ ಹತ್ತಿರ ಕೇವಲ ಎರಡು ಎಕರೆ ಜಮೀನ್ ಇರಬೇಕಾಗುತ್ತೆ. ನೋಡಿ, ಉಳಿದ ಜಿಲ್ಲೆಗಳಲ್ಲಿ ಒಂದೇ ಸ್ಥಳದಲ್ಲಿ ಹೊಂದಿಕೊಂಡಂತೆ ಇರುವಂತಹ ಕನಿಷ್ಠ ಎರಡು ಎಕರೆ ಜಮೀನನ್ನ ಆ ರೈತ ಹೊಂದಿರಬೇಕು. I hope ನಿಮಗೆ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೇವೆ. ಅರ್ಥ ಆಗಿದೆ ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂಗೆ ಸರ್ ಇತ್ತೀಚೆಗೆ ಏನಾದರೂ ಅಪ್ಡೇಟ್ ಆಗಿದೆನಾ ಸರ್? ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಅಫಿಷಿಯಲ್ ಆಗಿ ನಿಮಗೆ ಹೇಳ್ತಾ ಇರ್ತೇವೆ. ರೈಟ್, ಏನೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ, ಏನೆಲ್ಲ ಅಪ್ಡೇಟ್ ಆಗಿದೆ ಅದನ್ನ ಹೇಳಿ ಇವತ್ತಿನ ಕ್ಲಾಸನ್ನ ಮುಗಿಸೋಣ. ನೋಡಿ, ಅಪ್ಲಿಕೇಶನ್ ಹಾಕುವಂತಹ ರೈತರು ಏನ್ ಮಾಡ್ಬೇಕಾಗತ್ತೆ, ಈ ಸೇವಾ ಸಿಂಧು ತಂತ್ರಾಂಶದ ಒಂದು ತಂತ್ರಾಂಶ ಅಂತ ಏನಿದೆ ಅದರ ಮೂಲಕ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಅದನ್ನ ಯಾವ ತರ ಹಾಕ್ಬೇಕು, ಒ ಟಿ ಪಿ ಯಾವ ತರ ಬರುತ್ತೆ, ಪ್ರತಿಯೊಂದನ್ನ step by step step by step ನಿಮ್ಗೆ ಏನ್ ಕೊಟ್ಟಿದ್ದೇವೆ ಈ ಪಾಠದಲ್ಲಿ ಕೊಟ್ಟಿದ್ದೇವೆ, ಸರಿನಾ? ಯಾಕಂದ್ರೆ ನೋಡಿ, ನೀವು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಆಗ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ಪ್ರತಿಯೊಂದು ಯೋಜನೆ, ಪ್ರತಿಯೊಂದು ಗ್ರೌಂಡ್ ಲೆವೆಲ್ ಸಿಚುಯೇಷನ್ ಸಹ ಗೊತ್ತಿರ್ಬೇಕು ನಿಮಗೆ. ಆಲ್ಮೋಸ್ಟ್ ಕೆ ಎಸ್ ಪೋಸ್ಟ್ ಇದು, ಸರಿನಾ? ಸೊ ನಿಮಗೆ ತಳಮಟ್ಟದಿಂದ ಹಿಡ್ಕೊಂಡು ಅಪ್ ಟು ಟಾಪ್ ಲೆವೆಲ್ ವರೆಗೆ ಈ ಪಾಠಗಳು ಏನೇನು ಕೊಟ್ಟಿದ್ದಾರೆ ಪ್ರತಿಯೊಂದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಅದೇ ಉದ್ದೇಶದಿಂದ ನಿಮಗೆ ನಿಧಾನಕ್ಕಾದ್ರೂ ಪರವಾಗಿಲ್ಲ ಪ್ರತಿಯೊಂದು ನೋಟ್ಸ್ ಅನ್ನ ರೆಡಿ ಮಾಡಿ ಕೊಡ್ತಾ ಇರ್ತೇವೆ. ರೈಟ್, ಸೊ ನೋಡ್ತಾ ಇರ್ಬೋದು, ಗೊತ್ತಾಯ್ತು ಸೇವಾ ಸಿಂಧು ತಂತ್ರಾಂಶ. ಸರ್ ಎಕ್ಸಾಮ್ ಅಲ್ಲಿ ಕೇಳ್ತಾರ ಸರ್? ಹೌದು, ಹಂಡ್ರೆಡ್ ಪರ್ಸೆಂಟ್ ಕೇಳುವಂತ ಸಾಧ್ಯತೆ ಇದೆ. ಏನಂತ ಹೇಳಿ, ಗಂಗಾ ಕಲ್ಯಾಣ ಯೋಜನೆ ಏನಿದೆ ಅದು ಯಾವ ಒಂದು ಸಾಫ್ಟ್ವೇರ್ ಮೂಲಕ ಅರ್ಜಿಯನ್ನ ಹಾಕ್ಬೇಕಾಗತ್ತೆ ಅಂತೇಳಿ ಕೇಳ್ತಾರೆ, ಸೇವಾ ಸಿಂಧು ತಂತ್ರಾಂಶದ ಮೂಲಕ. ರೈಟ್, ಒಂದ್ ಮಾರ್ಕ್ಸ್ ಫಿಕ್ಸ್. ರೈಟ್, ನೆಕ್ಸ್ಟ್ ನೋಡಿ, ಹಿಂದುಳಿದ ವರ್ಗಗಳ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಜಮೀನಿಗೆ ಏನ್ ಮಾಡುತ್ತೆ, ನೀರನ್ನ ಒದಗಿಸ ನೀರಾವರಿಯನ್ನ ಒದಗಿಸಲಾಗತ್ತೆ. ಯಾವಗಳ ಮೂಲಕ? ಆಲ್ರೆಡಿ ಹೇಳಿದ್ದೇವೆ, ನಾಲ್ಕು ರೀತಿಯ ವಿವಿಧಗಳಿದಾವೆ. ವೈಯಕ್ತಿಕ, ತೆರೆದ ಬಾವಿ, ಕೊಳವೆ ಬಾವಿ, ಈ ಕಮ್ಯುನಿಟಿ, ಏತ ನೀರಾವರಿ, ಸಮುದಾಯ ಎಲ್ಲ ನೋಡಿದೀವಿ ತಾನೆ? ಎಸ್. ಹಾಗಾದ್ರೆ ವೈಯಕ್ತಿಕ ಕೊಳವೆ ಕೊಳವೆ ಬಾವಿ ಯೋಜನೆ ಏನಿದೆ ಇದರ ಒಟ್ಟು ಘಟಕ ವೆಚ್ಚ ಘಟಕ ವೆಚ್ಚ ಎಷ್ಟಿರುತ್ತೆ ಸರ್? ಘಟಕ ವೆಚ್ಚ ಅಂದ್ರೆ ಏನು? First of all okay, unit price ಅಂತ ಹೇಳಿ ಕರೀತಾರೆ. ಏನಂತ ಕರೀತಾರೆ? ಯೂನಿಟ್ ಪ್ರೈಸ್ ಅಂತ ಹೇಳಿ ಕರೀತಾರೆ. ಸೊ ಯೂನಿಟ್ ಪ್ರೈಸ್ ಅಂತಂದ್ರೆ ಆ ಒಂದು ಯೋಜನೆಗೆ ತಗಲುವಂತಹ ಒಟ್ಟು ವೆಚ್ಚ, ಆಯ್ತಾ? The total number of amount it consumes, which one? ಈ ಗಂಗಾ ಕಲ್ಯಾಣ ಯೋಜನೆ. ಸೊ ಹಾಗಾದ್ರೆ ಯೂನಿಟ್ ಪ್ರೈಸ್ ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ಇರುತ್ತಾ ಸರ್? ಹೌದು. ಹಾಗಾದ್ರೆ ಯಾವ ತರ ಇರುತ್ತೆ ನೋಡ್ತಾ ಹೋಗ್ಬೋದು. ಬೆಂಗಳೂರು ನಗರ ನೋಡಿ, ಹೈಲೈಟ್ ಮಾಡಿಬಿಟ್ಟಿದೀವಿ. ಬೆಂಗಳೂರು ಇರ್ಬೋದು, ಅದರ ಸುತ್ತಮುತ್ತಲಿನ ಏರಿಯಾಗಳು. ಬೆಂಗಳೂರು ನೋಡಿ, ಬೆಂಗಳೂರು ನಗರದಲ್ಲಿ ಕಾಸ್ಟ್ಲಿ ಎಲ್ಲ, ಪ್ರತಿಯೊಂದು ಕಾಸ್ಟ್ಲಿ ಆಗಿರುತ್ತೆ ತಾನೆ, ಲೈಫ್ ಸ್ಟೈಲೇ ಕಾಸ್ಟ್ಲಿ ಆಗಿರುತ್ತೆ. ಎಸ್, ಇನ್ನು ಆ, ಪ್ರತಿಯೊಂದು ವಸ್ತುಗಳನ್ನು ಸಹ ಕಾಸ್ಟ್ಲಿ ಆಗಿರೋದ್ರಿಂದ ಸರ್ಕಾರ ಏನ್ ಮಾಡುತ್ತೆ, ಬೆಂಗಳೂರು ನಗರ, ಬೆಂಗಳೂರು ರೂರಲ್, ರಾಮನಗರ, ಕೋಲಾರ, ಚಿಕ್ಕಬಗಳ ಚಿಕ್ಕಬಳ್ಳಾಪುರ ಹಾಗೆ ತುಮಕೂರು ಜಿಲ್ಲೆ, ಈ ಒಂದು ಜಿಲ್ಲೆಗಳಿಗೆ ಆ, ಈ ಯೋಜನೆ ಅಡಿಯಲ್ಲಿ ಒಬ್ಬ ರೈತ ಸೆಲೆಕ್ಟ್ ಆದ್ರು ಅಂತಂದ್ರೆ ಅವರಿಗೆ ಫೋರ್ ಪಾಯಿಂಟ್ ಸೆವೆನ್ ಫೈವ್ ಲಕ್ಷಗಳು.
ಓಕೆ, ನಾಲ್ಕು ಪಾಯಿಂಟ್ ಏಳು ಐದು ಲಕ್ಷ ಏನಾಗುತ್ತೆ ಅವರಿಗೆ ಸಿಗುತ್ತೆ. ಸೊ ಇದರಲ್ಲಿ ಅಮೌಂಟ್ ಅನ್ನ ಏನ್ ಮಾಡಲಾಗುತ್ತೆ, ಡಿವೈಡ್ ಮಾಡಲಾಗುತ್ತೆ. ಬಹಳ ಇಂಪಾರ್ಟೆಂಟ್, ಸರಿಯಾಗಿ ಕೇಳಿಸ್ಕೋಬೇಕಾಗತ್ತೆ. Four point seven five lakh ಅಲ್ಲಿ ವಿದ್ಯುತೀಕರಣ ವೆಚ್ಚ ಅಂತ ಹೇಳಿ, ಅಂದ್ರೆ ಏನು ಟ್ಯೂಬ್ ವೆಲ್ ಅನ್ನು ಹಾಕಿರ್ತಾರಲ್ವಾ, ಬೋರ್ವೆಲ್ ಅನ್ನು ಹಾಕಿರ್ತಾರೆ ತಾನೆ? ಹೌದು ಸರ್, ಹಾಕಿರ್ತಾರೆ. ಆ ಬೋರ್ವೆಲ್ಗೆ ಒಂದು ಪಂಪ್ ಸೆಟ್ ಹಾಕ್ಬೇಕು ತಾನೆ, ಯಾಕಂದ್ರೆ ಇದ್ರೊಳಗಡೆಯಿಂದ ನೀರು ಎತ್ಬಿಟ್ಟು ಅವರ ಹೊಲಗಳಿಗೆ ಕೊಡ್ಬೇಕು ತಾನೆ? ಎಸ್. ಹಾಗಾದ್ರೆ ಆ ಬೋರ್ವೆಲ್ಲಿಗೆ ಕರೆಂಟ್ ಬೇಕು ತಾನೆ, ವಿದ್ಯುತ್ ಬೇಕು ತಾನೆ? ಹೌದು ಸರ್, ಬೇಕಾಗತ್ತೆ. ಆ ವಿದ್ಯುತ್ನ ಒದಗಿಸಿ ಕೊಡೋದಕ್ಕೆ ಎಸ್ಕಾಂಗಳಿಗೆ, ಎಸ್ಕಾಂ ಅಂತ ನಾವೇನು ಹೇಳ್ತೇವೆ, ಕರೆಂಟ್ ಕಂಪನಿಗಳಿಗೆ ಸರ್ಕಾರ ಎಷ್ಟು ಕೊಡುತ್ತೆ? Four point seven five lakhs ಅಲ್ಲಿನೇ ಎಪ್ಪತ್ತೈದು ಸಾವಿರ ರೂಪಾಯಿ ಅವರಿಗೆ ಕೊಟ್ಬಿಡುತ್ತೆ. ಫಸ್ಟಿಗೆ ತಗೊಳ್ಳಿ ಸರ್, ಇದು ಇಷ್ಟರಲ್ಲಿ ನೀವೇನ್ ಮಾಡಿ ಆ ಒಂದು ಪಂಪ್ ಸೆಟ್ಗಳಿಗೆ ರೈತರಿಗೆ ನೀವೇನ್ ಮಾಡಿ ಕರೆಂಟನ್ನು ಕೊಡಿ ಅಂತ ಹೇಳಿ ಅವರಿಗೆ ಕೊಟ್ಬಿಡುತ್ತೆ ದುಡ್ಡನ್ನು. ಸರಿನಾ ಫ್ರೆಂಡ್ಸ್? ಓಕೆ. ಹಾಗೇನೆ ಸರ್, ಇನ್ನ ಉಳಿದಂತ ಅಮೌಂಟ್ ಏನಾಯ್ತು ಸರ್ ಅದು? ನೋಡಿ, ಇನ್ನ ಉಳಿದಂತಹ ಅಮೌಂಟ್ ಅಲ್ಲಿ ಈ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಏನಾಗುತ್ತೆ ಆ ರೈತರಿಗೆ ಸಿಗುತ್ತೆ. ಇದರಲ್ಲಿ ಈ ಒಂದು ಮೂರು ಲಕ್ಷ ಏನಾಗಿರುತ್ತೆ ಆಸ್ಪಿರೆಂಟ್ಸ್, ಈ ಒಂದು ಮೂರು ಲಕ್ಷ ಓಕೆ ಆಸ್ಪಿರೆಂಟ್ಸ್ ನಿಮಗೆ ಹೇಳ್ತಾ ಇದ್ವಿ. So four point seven five lakh ಲಕ್ಷಗಳನ್ನ ಆ ರೈತರಿಗೆ ಕೊಡಲಾಗುತ್ತೆ ಪ್ರತಿಯೊಬ್ಬ ಯಾರು ಸೆಲೆಕ್ಟ್ ಆಗ್ತಾರೆ ಈ ಯೋಜನೆ ಅಂಡರಲ್ಲಿ. Okay sir. So four point seven five lakhs ಅಲ್ಲಿ ಈ ಎಪ್ಪತ್ತೈದು ಸಾವಿರ ರೂಪಾಯಿಯನ್ನ ಎಸ್ಕಾಂಗಳಿಗೆ ಕೊಡಲಾಗುತ್ತೆ ಅಂತ ಗೊತ್ತಾಯ್ತು. ಹಾಗಾದ್ರೆ ಇನ್ನ ಉಳಿದಂತಹ ಏನು ಅಮೌಂಟ್ ಇದೆ, ಏನು ಆಲ್ಮೋಸ್ಟ್ ಒಂದು ನಾಲ್ಕು ಲಕ್ಷ ಅಮೌಂಟ್ ಇದೆ. ಸೊ ಅದರಲ್ಲಿ ಅಮೌಂಟ್ ಅನ್ನು ಯಾವ ತರ ಡಿಸ್ಟ್ರಿಬ್ಯೂಷನ್ ಮಾಡಲಾಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಇತ್ತೀಚಿನ ಒಂದು ಮಾಹಿತಿ ಆಯ್ತಾ, ಲೇಟೆಸ್ಟ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದು ಅಪ್ಡೇಟ್ ಆಗಿದೆ. ಸೊ ಎಷ್ಟಾಗಿದೆ ಅಂತ ಹೇಳಿ ನೋಡೋದಾದ್ರೆ ಈ ರೈತರಿಗೆ ಎಷ್ಟು ಕೊಡಲಾಗುತ್ತೆ, ಒಂದ್ ಸೆಕೆಂಡ್. ಸೊ ರೈತರಿಗೆ ಎಷ್ಟು ಕೊಡಲಾಗುತ್ತೆ, ಮೂರು ಪಾಯಿಂಟ್ ಐದು ಜೀರೋ ಲಕ್ಷಗಳನ್ನ ಕೊಡಲಾಗುತ್ತೆ ರೈತರಿಗೆ. ಇದನ್ನ ಸಬ್ಸಿಡಿ ರೂಪದಲ್ಲಿ ಕೊಡಲಾಗುತ್ತೆ. ಓಕೆ, ಸಬ್ಸಿಡಿ ರೂಪದಲ್ಲಿ ಸಹಾಯಧನ ಅಂತೇಳಿ ಕರೀತಾರೆ ಕನ್ ಎಸ್ ಕನ್ನಡದಲ್ಲಿ ಸಹಾಯಧನ. ಸಹಾಯಧನ ಅಮೌಂಟ್ ಎಷ್ಟು ಕೊಡಲಾಗುತ್ತೆ ಆ ರೈತರಿಗೆ? ಮೂರು ಪಾಯಿಂಟ್ ಐದು ಜೀರೋ ಲಕ್ಷಗಳು. ಸರಿನಾ? ಇದು ಸಹಾಯಧನ ಆಗಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಏನ್ ಮಾಡ್ತಾರೆ ಸರ್ಕಾರ ಆ ರೈತರಿಗೆ ಕೊಡುತ್ತೆ. ಹಾಗಾದ್ರೆ ಇನ್ನ ಉಳಿದಂತ ಐವತ್ತು ಸಾವಿರ ರೂಪಾಯಿ ಏನಾಯ್ತು ಸರ್ ಅದು? ಇನ್ನ ಉಳಿದಂತಹ ಐವತ್ತು ಸಾವಿರ ರೂಪಾಯಿ ಏನ್ ಮಾಡ್ತಾರೆ ಈ ಒಂದು ಆ ಏನ್ ಮಾಡ್ತಾರೆ ಇದನ್ನ ಸಾಲವಾಗಿ ಆ ರೈತರಿಗೆ ಕೊಡಲಾಗುತ್ತೆ. ಸಾಲವಾಗಿ ಏನ್ ಮಾಡ್ತಾರೆ ಈ ಒಂದು ಎಸ್ ಎಷ್ಟು ಫೋರ್ ಪರ್ಸೆಂಟ್ ಬಡ್ಡಿ ದರದಲ್ಲಿ ಅದನ್ನ ಕೊಡಲಾಗುತ್ತೆ. I hope ನಿಮಗೆ ಪ್ರತಿಯೊಂದು ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಹಾಗೆ ಇನ್ನು ಉಳಿದಂತಹ ಜಿಲ್ಲೆಗಳು ಏನೇನಿದೆ ಆಯ್ತಾ, ಏನು ಮೂವತ್ತೊಂದು ಜಿಲ್ಲೆಗಳಿದ್ದಾವೆ. ಅದರಲ್ಲಿ ಆರು ಜಿಲ್ಲೆ ಯಾವುದು, ಬೆಂಗಳೂರು, ಬೆಂಗಳೂರು ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ಓಕೆ ಗೊತ್ತಾಯ್ತು ನಿಮಗೆ ಫೋರ್ ಪಾಯಿಂಟ್ ಸೆವೆನ್ ಫೈವ್ ಲಕ್ಷ ಕೊಡ್ತಾರೆ ಅಂತ ಹೇಳಿ. ಅದರಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಕರೆಂಟ್ ಕಂಪ್ನಿಯವರಿಗೆ, ಇನ್ನು ಉಳಿದಂತಹ ನಾಲ್ಕು ಲಕ್ಷದಲ್ಲಿ ಐವತ್ತು ಸಾವಿರ ರೂಪಾಯಿ ಅವರಿಗೆ ಫೋರ್ ಪರ್ಸೆಂಟ್ ಇಂಟ್ರೆಸ್ಟ್ಗೆ ಸಾಲ ಕೊಡಲಾಗುತ್ತೆ. ಆಮೇಲೆ ಮೂರು ಪಾಯಿಂಟ್ ಐದು ಜೀರೋ ಲಕ್ಷಗಳು ಸಬ್ಸಿಡಿಯನ್ನು ಕೊಡಲಾಗುತ್ತೆ. ರೈಟ್. ಹಾಗಾದ್ರೆ ಇನ್ನ ಉಳಿದಂತಹ ಜಿಲ್ಲೆಗಳಿಗೆ ಯಾವ ತರ ಸರ್ ಇದು ಅಪ್ಲೈ ಆಗುತ್ತೆ ನೋಡಿ. ಇನ್ನ ಉಳಿದಂತಹ ಜಿಲ್ಲೆಗಳಿಗೆ ಸರ್ಕಾರದ ಲೇಟೆಸ್ಟ್ ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದ್ದೇವೆ. ಮೂರು ಪಾಯಿಂಟ್ ಏಳು ಐದು ಲಕ್ಷ ಕೊಡ್ತಾರೆ.
ಯಾವುದಕ್ಕೆ? ವೈಯಕ್ತಿಕ ಕೊಳವೆ ಬಾವಿ ಯೋಜನೆಗೆ, ಇಂಡಿವಿಜುವಲ್ ಟ್ಯೂಬ್ ವೆಲ್ ಇರಿಗೇಷನ್ ಸಿಸ್ಟಮ್ಗೆ. ಸೊ ಇದರ ಮೂಲಕ ಎಪ್ಪತ್ತೈದು ಸಾವಿರ ರೂಪಾಯಿ ಏನ್ ಮಾಡಲಾಗುತ್ತೆ, ಕರೆಂಟ್ ಅಥವಾ ಎಸ್ಕಾಂ ಕಂಪನಿಗಳಿಗೆ ಕೊಡಲಾಗುತ್ತೆ ಈ ಬೇರೆ ಬೇರೆ ಜಿಲ್ಲೆಗಳಲ್ಲಿ. ಹಾಗೇನೆ ಇನ್ನು ಉಳಿದಂತೆ ಏನು ಉಳಿದಂತಹ ಅಮೌಂಟ್ ಏನು ಎಷ್ಟಿರುತ್ತೆ, ಇನ್ನೊಂದು ಮೂರು ಲಕ್ಷ ಏನಿರುತ್ತೆ, ಆ ಒಂದು ಮೂರು ಲಕ್ಷವನ್ನ ಅದರಲ್ಲಿ ಫಿಫ್ಟಿ ತೌಸಂಡ್ ಅನ್ನ ಅವರಿಗೆ ಸಾಲವಾಗಿ ನೀಡಲಾಗುತ್ತೆ ಫೋರ್ ಪರ್ಸೆಂಟ್ ಬಡ್ಡಿ ದರದಲ್ಲಿ. ಹಾಗೆ ಉಳಿದಂತಹ ಅಮೌಂಟ್ ಏನಿರುತ್ತೆ, that is almost ಒಂದು ಎರಡೂವರೆ ಲಕ್ಷ ಏನಿರುತ್ತೆ, ಅದನ್ನ ಸಬ್ಸಿಡಿ ರೂಪದಲ್ಲಿ ಆ ರೈತರಿಗೆ ನೀಡಲಾಗುತ್ತೆ. ಸೊ that ಅವರು ಆ ಒಂದು ಯೋಜನೆಯನ್ನ ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ದುಡ್ಡು ಬೇಕು ತಾನೆ ಅವರಿಗೆ. ಎಸ್, ಆಯ್ತಾ. ಪ್ರತಿಯೊಂದು ಏನಾದರೂ ಫ್ಯೂಸ್ ಹೋಯ್ತು ಅಥವಾ ಮತ್ತೊಂದ್ಸಲ ಅದಕ್ಕೆ ರಿಪೇರ್ ಮಾಡಬೇಕು ಮಾಡಿಸ್ಕೋಬೇಕು, ಯಾವುದಕ್ಕೆ, ಪಂಪ್ ಸೆಟ್ಟಿಗೆ, what ever ಅವರ ಖರ್ಚೇನಿದೆ ಅದಕ್ಕೆ. ಈ ಯೋಜನೆ ಅಡಿಯಲ್ಲಿ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಚಿಕ್ಕಮಗಳೂರು ಹಾಗೆ ಶಿವಮೊಗ್ಗ, ಹಾಸನ ಜಿಲ್ಲೆಗಳಲ್ಲಿ ಕನಿಷ್ಠ ಒಂದು ಎಕರೆ ಜಮೀನನ್ನು ಹೊಂದಿರಬೇಕು. ಉಳಿದ ಕಡೆ ಮ್ಯಾಕ್ಸಿಮಮ್ ಎರಡು ವರ್ಷ, ಸಾರಿ ಮಿನಿಮಮ್ ಎರಡು ಎರಡು ಎಕರೆ ಜಮೀನನ್ನು ಹೊಂದಿರಬೇಕಾಗತ್ತೆ. ಯಾರು? ಆ ರೈತರು. ಸರಿನಾ ಸ್ಟೂಡೆಂಟ್ಸ್? ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಈ ಮುಂಚೆ ಯಾವ ತರ ಇತ್ತು ಈ ಯೋಜನೆ ಅದನ್ನ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. I hope ನಿಮಗೆ ಬಹಳ ಪ್ರತಿಯೊಂದು ನೀಟಾಗಿ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೇವೆ. ಅರ್ಥ ಆಗಿದೆ ಅಂತಂದ್ರೆ ಈ ವಿಡಿಯೋಗೆ ದಯಮಾಡಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಅಂಡ್ ಒನ್ಸ್ ಅಗೇನ್ ಆಯ್ತಾ, ಈ ಗಂಗಾ ಕಲ್ಯಾಣದ ಯೋಜನೆಯ ನೋಟ್ಸ್ ಬೇಕು ಅನ್ನೋದಾದ್ರೆ, ಜೊತೆಗೆ ಉಳಿದಂತಹ ಎಲ್ಲ ನೋಟ್ಸ್ ಬೇಕು ಅನ್ನೋದಾದ್ರೆ ಐದು ಟಾಪಿಕ್ಸ್ ರೆಡಿ ಇದೆ ಅಂತ ನಾವು ಹೇಳಿದ್ವಲ್ವಾ. So nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡೋದ್ರ ಮೂಲಕ ನೀವು ಪಿ ಡಿ ಎಫ್ ನೋಟ್ಸ್ಗಳನ್ನ ಪಡಿಬೋದು ಅಂತ ಹೇಳ್ತಾ, thank you for listening. God bless you all.